ನಿನ್ನೀಗ ಗುರುಕುಲಕ್ಕೆ ಕಳಿಸ್ತಾ ಇದ್ದೀನಿ. ಅಲ್ಲಿ ಗುರುಗಳ ಸೇವೆ ಮಾಡಿ ಒಳ್ಳೆ ವಿದ್ಯಾವಂತನಾಗಬೇಕು, ದೊಡ್ಡ ಪಂಡಿತನಾಗಬೇಕು. ಈ ಗುಂಡಾಚಾರಿ ಮಗ ಶಂಭು ಲಿಂಗಾಚಾರ್ಯ ಅಂದ್ರ ಅವ ಅದ. ಅಯ್ಯೋ ಅಯ್ಯೋ ಪ್ರಾರಬ್ಧವೇ, ನಾ ಇಲ್ಲಿ ಒದರಾಕತ್ತೀನಿ, ಅಲ್ಲಿ ಗುಡಿ ಮುಂದೆ ಪ್ರಸಾದ ತಿನ್ಕೊಂತ ನಿಂತತಿ. ಅನಿಷ್ಟ ಅನಿಷ್ಟ ತಂದು ಶಂಭಣ್ಣ, ಶಂಭು, ಶಂಭುಲಿಂಗ, ಯಾ ನಿಮ್ಮವನು ಶಂಬ್ಯ ಬಾ. ಹಾ
ಅಪ್ಪಂದ್ರೆ ಗಪ್ಪರ ಪೇಳುವಂತರಾಗ್ರಿ.
ಆ
ಮಾಜ್ಞೆಯನ್ನು ಸೀರಿ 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 ಹಾ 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 ಪಡಿಕೆ ಪಡಿಕೆ
ಸೀರಿ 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 ಅಲ್ಲೋ, ಪಡಿಕಿನೂ ಅಲ್ಲೋ, ಇಲ್ಲ ಮಡಿಕೆ.
ಓಹೋ ಕುಡುಕಿ.
ಅನಿಷ್ಟ ಅನಿಷ್ಟ ಏನದು? ಶಿರಸಾ ವಹಿಸಿ ಪಾಲಿಸುವೇನು.
ಹಾಂ ಅದೇ ಶಿರ್ಸಾವಹಿಸಿ ಹಾಲಿಸುವೆನು.
ಏ ಏನದು ಹಾಲಿಸುವೇನು?
ಮತ್ತೆ ಹಕಾರಕ್ಕೆ ಪಕಾರ ಬರೋದು ನೀನೇ ಪಡಿತಲ್ಲವೇ?
ಅಪ್ಪ ಅಪ್ಪ ದೀಡ್ ಪಂಡಿತ, ಯಾವ ಖಾರಕ್ಕೂ ಯಾವ ಖಾರ ಹಚ್ಚಬಾಡಪ್ಪ, ಇದ್ದು ಖಾರದೊಳಗೆ ಮಾತಾಡು ಸಾಕು.
ಹಾ ಹಾ ಹಾ
ಅದು ಹೋಗ್ಲಿ, ಆ ಮೌನಪ್ಪನ ಮಗ ನಾಗಲಿಂಗ ಊರು ಬಿಟ್ಟು ಹೋದ್ನಲ್ಲ, ಎಲ್ಲಿಗೆ ಹೋದ ನಿನಗ್ ಗೊತ್ತಾ?
ನಾಗಲಿಂಗ ನನ್ನ ಸಹಪಾಠಿ.
ಆ ಆ
ಅವನಿಗೆ ಓದಲು ಬರೆಯಲು ಜಡವಾಗಿರಬೇಕು, ಅದಕ್ಕಾಗಿ ಊರು ಬಿಟ್ಟು ಹೋಗಿರಬೇಕೆಂದು ನನಗೆ ಸಂ ಹ್ಮ್ ಸಂ ಸಂಶಯ.
ಆ ಆ ಆ ಆ ಅಯ್ಯೋ ಅಯ್ಯೋ, ಏನು ಭಾಷೆನೋ ನಿನ್ನ ಭಾಷೆ, ಸಂ ಸಂ ಅನ್ಕೊಂತ ನೋಡು. ಅವನ ವಿಚಾರ ಬಿಟ್ಟು ಬಿಡು.
ಹಾ
ನಿನ್ನೀಗ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಹೇಳು?
ಎಲ್ಲಿಗೆ?
ತಲೆಕಟ್ಟು ಗ್ರಾಮದ ನಿರುಪಾದಿ ಗುರುಗಳ ಹತ್ರ ವಿದ್ಯೆ ಕಲಿದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಓ ತಲೆಕಟ್ಟು ಗ್ರಾಮ,
ಯಾವೂರು?
ತಲಕಟ್ಟು ಗ್ರಾಮ.
ಆಹಾ, ನಿರುಪಾದಿ ಗುರುಗಳ ಹತ್ರ ವಿದ್ಯೆ ಕಲಿದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹಾ ಹಾ
ಅಲ್ಲಿ ಚೆನ್ನಾಗಿ ಗುರುಗಳ ಸೇವೆ ಮಾಡಬೇಕು, ಭಕ್ತಿಯಿಂದ ಶ್ರದ್ಧೆಯಿಂದ ವಿದ್ಯೆ ಕಲಿಬೇಕು, ದೊಡ್ಡ ಪಂಡಿತನಾಗಬೇಕು.
ಹಾ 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 ಹಾ
ಆ ನಾಗಲಿಂಗನಿಗಿಂತ ನೀನು ಒಂದು ಹೆಜ್ಜೆ ಮುಂದೆ ಇರಬೇಕು.
ಒಂದು ಹೆಜ್ಜೆ ಏಕೆ, ನಾಲ್ಕು ಹೆಜ್ಜೆ ಮುಂದೆ ಓಡುವೆನು.
ಏ ಅನಿಷ್ಟ, ಓಡೋದ್ರಲ್ಲೋ ನಾನು ಹೇಳಿದ್ದು, ವಿದ್ಯೆ ಒಳಗೆ ಮುಂದಿರಬೇಕು.
ಹ ಹ
ಋಗ್ವೇಗ, ಇಂದ್ರಜಾಲ, ಮಹೇಂದ್ರಜಾಲ ಎಲ್ಲವನ್ನು ಕಲಿತು ದೊಡ್ಡ ಪಂಡಿತನಾಗಬೇಕು.
ಹಾ
ಈ ಜಾವಳಗಿರಿ ಗುಂಡಾಚಾರಿ ಮಗ ಶಂಭುಲಿಂಗಾಚಾರ್ಯ ಅಂದ್ರ ಪ್ರತಿ ಒಂದು ಮನ್ಯಾಗೂ ನಿನ್ನ ಹೆಸರು ನೆನಪಿಟ್ಟಿರ್ಬೇಕು, ಹಂಗ ವಿದ್ಯಾವಂತ ಆಗಬೇಕು.
ನೀನೇ ಚಿಂತಿ ನೀನೇ ಚಿಂತಿಸಬೇಡ.
ಆ
ಆದರೆ ನೋಡು, ಗುರುಗಳಿಗೆ ವಾದಿಸಿ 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 ಗುರುವಿನಿಂದ ಸರ್ವವಿದ್ಯೆಯನ್ನೂ ಕಸಿದುಕೊಂಡು ಬಂದು ನಮ್ಮೂರಲ್ಲಿ ಪ್ರತಿ ಮನೆಯ ಬಾಗಿಲಿಗೆ ಹೋಗಿ ಬಾಗಿಲ ತಟ್ಟಿ ತಟ್ಟಿ, ನಾನು ಗುಂಡಾಚಾರ್ಯ ಮಗ ಶಂಭುಲಿಂಗಾಚಾರಿ ವ್ಯಾಕರಣ ಪಂಡಿತ, ನಾನು ಗುಂಡಾಚಾರ್ಯ ಮಗ ಶಂಭುಲಿಂಗಾಚಾರಿ ವ್ಯಾಕರಣ ಪಂಡಿತ, ಯಾವುದೂ ಇಲ್ಲ.
ಆ
ನಾನು ಗುಂಡಾಚಾರ್ಯ ಮಗ ಶಂಭುಲಿಂಗಾಚಾರಿ ವ್ಯಾಕರಣ ಪಂಡಿತ, ಯಾವುದೂ ಇಲ್ಲ <laughs> ಹೇಳಿ ಬರುವೆನು.
ಏ ಏ ಅನಿಷ್ಟ ಅನಿಷ್ಟ, ನಿನ್ನ ಹೆಸರು ನನಗೆ ಹೇಳ್ತೀಯಲ್ಲೋ, ನಿನ್ನ ಹೆಸರು ನನಗ್ ಗೊತ್ತಿಲ್ವೇ?
ನನ್ನ ಹೆಸರು ನಿನಗೆ ಗೊತ್ತಾಯಿತು?
ಅಪ್ಪ ಪುಣ್ಯಾತ್ಮ, ನಿನಗೆ ಹೆಸರಿಟ್ಟವನೇ ನಾನು.
ಅವ್ವ ಏನು ಮಾಡಿದಳು?
ಅಯ್ಯೋ ಅಯ್ಯೋ, ಕರ್ಮ ಕರ್ಮ, ನಿಮ್ಮವ್ವ ಹಡ್ದ್ಲು, ನಾ ಹೆಸರಿಟ್ಟೆ.
ಆ ಉದ್ಯೋಗ ನೀ ಯಾಕೆ ಮಾಡಕ್ಕೆ ಹೋಗಿದ್ದಿ? ಆಕೆ ಹಡ್ದಿದ್ಲು, ಬೇಕಾದ್ರೆ ಹಿಡ್ಕೊತಿದ್ಲು, ಸಾಕಾದ ಬಿಡ್ತಿದ್ಲು.
ಬೇಡಪ್ಪ, ಲೇ ಲೇ ಶಂಬ್ಯಾ, ಹನ್ನೆರಡು ದೇವರಿಗೆ ಹರಕೆ ಹೊತ್ತು ನಿನ್ನ ಹಡ್ದಿನಲ್ಲೋ, ಪಡದಪ್ಪ ಪಡದಪ್ಪ ಅಂತೀಯಲ್ಲೋ, ಹಡದಪ್ಪ ಹಡದಪ್ಪ ಅನ್ನಬೇಕು.
ಇನ್ನೆರಡು ದೇವ್ರಿಗೆ ಬಿಟ್ಟು ಅದಕ್ಕೆ ಹಂಗಾಗೈತೆ ಅದು.
ಕರ್ಮ ಕರ್ಮ, ನಿನ್ನ ಕಡೆಯಿಂದ ಅನಿಸ್ಕೋಬೇಕಾಗಿತ್ತಲ್ಲ.
ಹಾ ಹಾ ತೆಲಿಕೆಟ್ಟು ಗ್ರಾಮ.
ಆಯ್ತು, ನಿನ್ನ ಯಾವ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ? ಅಯ್ಯಯ್ಯೋ, ತಲೆಕೆಟ್ಟು ಗ್ರಾಮ ಅಲ್ಲೋ, ತಲೆಕಟ್ಟು ಗ್ರಾಮ.
ಓ, ನಿರ್ನಾಮ ಗುರು ಹತ್ರ.
ಥೋ, ಅಲ್ಲಿಗೆ ಹೋದ್ರೆ ಅವ್ರ ನಿರ್ನಾಮನ ಮಾಡ್ತೀನಿ ನೀನು, ಗೊತ್ತಾತ್ ನನಗೆ. ನಿರ್ನಾಮ ಅಲ್ಲಪ್ಪ, ನಿರಪಾದಿ ಗುರುಗಳು.
ಹಾ ಹಾ
ಶ್ರದ್ಧೆಯಿಂದ ಭಕ್ತಿಯಿಂದ ಗುರುಗಳ ಸೇವೆ ಮಾಡಿ ವಿದ್ಯಾವಂತನಾಗಬೇಕು, ನನ್ನ ಹೆಸರು ತರಬೇಕು.
ಹಾ ಹೋ ಹೋ
ಅನಿಷ್ಟ ಅನಿಷ್ಟ, ಬಾ ಹೋಗೋಣ ಗುರುಕುಲಕ್ಕೆ.
ಯಶಜ್ಞಾನದಯ ಸಿಂಧೂರಗ.
ಅಲ್ಲಿ ಗುರುಗಳ ಮುಂದೆ ಹೇಳುವಂತೆ ಬಾರೋ.
ಹಾ ಯಶಜ್ಞಾನದಯ ಸಿಂಧೂರಗಾದಶ್ಯನಗ ಗುಣ ಸೇವಿತಾ ಮುಖೇತೀರಾ ಸಸ್ರೇ ಚ ಮೃದಾಯ ಚ.
ಹಾ ನಿನ್ನ.
ಹೇ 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 ಏ ಬಿಂದಿಯಾಗಿರೋ ಗಂಗವ್ವ, ಅಡಿಕೊಂಡ ಮನೆಗೆ ಹೊಂಟಿಯನು? ಬಂದಾಳ ಗಂಗವ್ವ, ಬಿಂದ್ಯಾಗ ತೂಳುತ್ತಾಳ, ನೀರೇಯ ತಲಿ ಮ್ಯಾಲ ಕುಂತಾಳ. ಬಂದಾಳ ಗಂಗವ್ವ, ಬಿಂದ್ಯಾಗ ತೂಳುತ್ತಾಳ, ನೀರೇಯ ತಲಿ ಮ್ಯಾಲ ಕುಂತಾಳ. ಐ ಹಾ, ಇಂದ್ಯಾಕ ನಿನ ಮಾರಿ ಕುಂದೈತಿ ಹೇಳಲೇನ, ಇಂದ್ಯಾಕ ನಿನ ಮಾರಿ ಕುಂದೈತಿ ಹೇಳಲೇನ, ಅಂದ ಚಂದ ಮರೆತು ನೀನಿರು ಇನ್ನು, ಅಂದ ಚಂದ ಮರೆತು ನೀನಿರು ಇನ್ನು. ಏ ಬಿಂದ್ಯಾಗಿರೋ ಗಂಗವ್ವ, ಅಡಿಕೊಂಡು ಮನೆಗೆ ಹೊಂಟು ಬಿಡ್ತಾನೆ ನಾಗ. ಬಾ ಹೊರಗ. ಅಡಿಕೊಂಡು ಮನೆಗೆ ಹೊಂಟಿದಿ, ಬಾ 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 ಬಾ.
ಲೋ ಲೋ ಬಿಕ್ನಾಸಿ ಬೇವರ್ಸಿ, ಯಾವಂದ್ಲ ನೀನು? ಬಿಂದಿ ಕಲ್ಲೊಗೆದು ಹಲ್ ತಕ್ಕ ನಿಂತಿಯಲ್ಲ, ಬಿಂದ್ಗಿ ಹೊಡೆದೋಯ್ತು.
ಒಡೆದೋತು. ಹಾ, ಅಂದ್ರ ಈ ಮಣ್ಣಿನ ಬಿಂದಿಗೆ ಬಹಳ ಗಟ್ಟಿರುತ್ತ, ಬಹಳ ದಿವಸ ಇರುತ್ತಂತ ತಿಳಿದೇನವ. ಒಂದೇ ಕಲ್ಲಿಗೆ ತೂತು ಬಿದ್ದು ತನ್ನಲ್ಲಿರೋ ನೀರು ಕಳ್ಕೊಂತು. ಅಕಸ್ಮಾತ್ ಆರು ಕಲ್ಲು ಬಡದ ಆರು ತೂತು ಬಿದ್ದಿದ್ರೆ ಅರಗಳಿಗೆ ಸಹ ಉಳಿಯೋದಿಲ್ಲ, ಅರಗಳಿಗೆ ಸಹ ಉಳಿಯೋದಿಲ್ಲವೋ, ಉಳಿಯೋದಿಲ್ಲ.
ಅವ್ವಾ ನೋಡಿವ, ಬಿಂದಿಗೆ ಆರ್ ಕಲ್ಲು ಒಗಿಬೇಕಂತ ಮಾಡಿದ್ದಂತ ದಿಕ್ಕೇಡಿ ಊರ್ ದಿಕ್ಕೇಡಿ.
ಆಯ್, ಒಗೆಯೋದು ಯಾಕೆ ಬೇಕವ? ಬದುಕಿರೋವರೆಗೂ ತಾವ ಬಂದು ಬಡಿತಾವು. ಹ್ಮ್ ಮೋಹ ಅನ್ನ ಕಲ್ಲು ಬಡದಾಗ ಜನರಿಗೆ ಎಚ್ಚರಿಕೆ ಕೂಡ ಆಗೋದಿಲ್ಲ. ಕಾಮ ಅನ್ನ ಕಲ್ಲು ಬಡದಾಗ ಜಗತ್ತ ಶೂನ್ಯಾಗಿ ಕಾಣುತ್ತ. ಕ್ರೋಧ ಲೋಭ ಮದಮತ್ಸರ ಕಲ್ಲು ಬಡದ್ರಂತೂ ಎಲ್ಲ ಕೆಟ್ಟ ಕಂಗೆಟ್ಟು ಹೋಗ್ತಾವ ತಾಯಿ, ಕಂಗೆಟ್ಟು ಹೋಗ್ತಾವ. ಐ ಇದು ಯಾಕವ ಇನ್ನು ನಿನ್ನ ಕೊಳ್ಳಾಗೈತಿ ತಾಳಿ? ಕೊಳ್ಳಾಗ ಯಾಕೈತಿ ಅದು?
ತಾಳಿ ಕೊಳ್ಳಾಗಿರ್ಲಾರ್ದೇನ ಕಾಲಾಗಿರುತ್ತೇನಲ್ಲ ಬೇವರ್ಸಿ ಊರ್ ಬೇವರ್ಸಿ.
ಹ್ಮ್ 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 ಹೌದೌದು, ಗಂಡ ಇದ್ದಾಗ ಕೊರಳಾಗ ತಾಳಿ, ಗಂಡ ಇದ್ದಾಗ ಕೊರಳಾಗ ತಾಳಿ. ನೀನು ಈಗಾದಿ ನೋಡುವ ಕೋಳಿ.
ಮುತ್ತೈದರ್ ಕೊಳ್ಳಕ್ ತಾಳಿ ಕಿತ್ತಿ ಯಾವ ಪಾಪಕ್ಕೆ ಹೋಗ್ಬೇಕಂತ ಮಾಡಿಯಲ್ಲೋ? ಹುಡುಕ್ ಕೊಡಲೋ ಎತ್ತಾಗೋತ ನೋಡು ತಾಳಿ.
ಹೋತವ, ದೂರ ಹೋತು, ದೂರ ಹೋತು.
ಅಯ್ಯೋ,
ಗೂಡು ಬಿಟ್ಟ ಹಾರಿ ಹೋದ ಹಕ್ಕಿ ಹೇಗೆ ಹೊಳ್ಳೆ ಬರುತ್ತವ? ಹಾರಿ ಹೋಗಿ ಬಿಡ್ತ, ಹೋಗಿ ಬಿಡ್ತ.
ಹುಡುಕ್ ಕೊಡಲೋ ಎತ್ತಾಗೋತ ನೋಡು ತಾಳಿ.
ದೇವಕ್ಯವ್ವ, ದೇವಕ್ಯವ್ವ,
ಯಾಕೋ ಯಪ್ಪ?
ಎಲ್ಲದಿ ಅಯ್ಯವ್ವ? ನಿನ್ನ ಗಂಡ ಸತ್ತನಂತೇಳಿ ಆಳು ಸುದ್ದಿ ತಂದೈತಿ.
ಅಯ್ಯೋ ನನ್ನ ರಾಜ, ನನ್ನ ಬಿಟ್ಟೋದೇನೋ ನನ್ನ ರಾಜ. ನನ್ನನ್ನು ನಿನ್ ಜೊತೆ ಕರ್ಕೊಂಡು ಹೋಗ್ಬಾರ್ದಾಗಿತ್ತೇನೋ ನನ್ನ ರಾಜ.
ಚಂದ ಹೊಯ್ಕೊಂತಿ ನೋಡವ, ಚಂದ ಹೊಯ್ಕೊಂತಿ.
ಅಯ್ಯೋ,
ಊರಾಗ ಯಾರ ಸತ್ರ ನಿನ್ನ ಕರಿಬೇಕು ಹೊಯ್ಕೊಳಾಕ.
ನೀನೇ ಹೋದ್ಮೇಲೆ ನನಗಿನ್ಯಾರ್ ಗತಿಯೋ ನನ್ನ ರಾಜ.
ಮಣ್ಣಿಗೆ ಭಾಳ ಜನ ಬರ್ತಾರ. ಹೊಯ್ಕೋ ಹೊಯ್ಕೋ ಹೊಯ್ಕೋ, ಹೊಯ್ಕೊಳ್ಳೋ ಹೊತ್ತು ಬಂದೈತಿ, ಹೊಯ್ಕೊಂಬಿಡ್ಬೇಕು ಚಂದಾಗಿ. ಐ
ಅಯ್ಯೋ
ಅಯ್ಯೋ ನನ್ನ ರಾಜ, ನನ್ನ ಸಿಂಗಾರ ಹೋದೆಲ್ಲೋ.
ಅಯ್ಯೋ,
ನಿನಗ್ಯಾರು ದಿಕ್ಕಿಲ್ಲ, ನಿನಗ್ಯಾರು ಅಳವ್ರಿಲ್ಲ, ನಾನಾದ್ರೂ ಅಳುತ್ತೇನೋ ನಿನ್ನ ಸಲುವಾಗಿ. ಓದೆಲ್ಲೋ ಓದೆಲ್ಲೋ.
ಏ ಬೇವರ್ಸಿ, ನೀ ಯಾಕೆ ಅಳಕತ್ತಿ?
ಮತ್ ನೀ ಯಾಕೆ ಈಗ ಕುತ್ಕೊಂಡು ಹೊಯ್ಕೊಂತಿ?
ನನ್ನ ಗಂಡ ಸತ್ತರ ನಾ ಅಳಕತ್ತೀನಿ.
ಹಾಗಾದ್ರೆ ಇದು ಸತ್ತತ್ತಲ್ಲ ಹುಳ, ಕುಂಬಾರ ಹುಳ, ಇದಕ್ಕೂ ಒಂದಿಟ್ಟು ಅಳಬಾರವ್ವ, ಅಳಬಾರವ್ವ, ಅಳಬಾರವ್ವ.
ಆ ಉಳುಕು ನನಗೂ ಏನ್ ಸಂಬಂಧ?
ಆ
ಆ ಉಳುಕು ನನಗೂ ಏನ್ ಸಂಬಂಧ?
ಸಂಬಂಧ? ತಾಯಿ, ನಿಮ್ಮ ಶರೀರದಿಂದ ಹುಟ್ಟಿದ ಎಲ್ಲ ಪ್ರಾಣಿ ಜೀವಕ್ಕೂ ನೀವು ಹೀಗೆ ಅಳ್ತೀರಾ? ಹ್ಮ್ ನಿಮ್ಮ ಹೊಟ್ಟೆ ಒಳಗೆ ಎಷ್ಟೋ ಥರದ ಜಂತು ದಿನ ಬೆಳಗಾದ್ರೆ ಹುಟ್ಟಿ ಸಾಯ್ತವು. ನೀವ ಸಾಯಿ ಬಡಿತೀರಿ. ತಲೆಯಲ್ಲಾದ ಹೇನು, ಮೈಯಲ್ಲಾದ ಕೂರಿ, ಗಾಯದೊಳಗಾದ ಹುಳ, ಹೊಟ್ಟೆ ಒಳಗೆ ಎಷ್ಟೋ ಥರದ ಜಂತು ದಿನ ಬೆಳಗಾದ್ರೆ ಹುಟ್ಟಿ ಸಾಯ್ತವು. ಇವು ಎಲ್ಲ ನಿಮ್ಮ ಶರೀರದ ಸಂಬಂಧನ. ಅವು ಸತ್ತಾಗ ನೀವು ಹೀಗೆ ಅಳ್ತೀರಿ. ಹ್ಮ್ ಪಾಪ ಈ ಹುಳಕ್ಕೆ ಯಾರು ಅಳ್ಬೇಕವ? ಯಾರು ಅಳ್ಬೇಕು ಹೇಳವ, ಹೇಳ. ಹುಚ್ಚವ್ವ, ಹಳೆ ಹುಚ್ಚವ್ವ, ಸತ್ತು ಹುಟ್ಟೋ ವಿಕಾರದಿಂದ ಕೂಡಿದ ಹೇಸಿಕೆಯ ಗೊಂಬಿ ಈ ಶರೀರ. ಇದಕ್ಕೆ ಮೋಹಿಸಿ ನೀನ್ ಅಳ್ತೀಯ? ಹ್ಮ್ ಹಾ.
ತಂದೆ, ನೀನ್ ಯಾರಪ್ಪ? ನೀನ್ ಹಾಡೋ ಮಾತ್ ಕೇಳಿ ನಾನಿಲ್ಲಿ ಯಾಕದೀನಿ, ಯಾಕೆ ಅಳ್ತದೀನಿ? ನನಗೊಂದು ತಿಳ್ದಂಗಾಗೈತೋ ನನ್ನಪ್ಪ.
ತಾಯಿ, ಹುಟ್ಟು ಸಾವು ಇರೋದ, ಆದ್ರ ಜೀವ ಮಾತ್ರ ನಿತ್ಯ ಸತ್ಯ. ನೀನೀಗ ಆ ಶರೀರಕ್ಕೆ ಮೋಹಗೊಂಡತ್ತೆ ಅಂದ್ರ ನೀನ ವಿಸರ್ಜಿಸಿದ ಹೇಸಿಗೆ ಕಂಡತ್ತಂಗಾಗತ್ ನೋಡವ. ಅಹಂಕಾರ ಮಮಕಾರ ವಿಷಯಾದಿಗಳು ಅನ್ನೋದನ್ನ ಬಿಟ್ಟುಕೊಟ್ಟು ಸತ್ಯವಾದದ್ದೊಂದೇ ಅನ್ನೋದನ್ನ ತಿಳಿದು ಮುಕ್ತಿ ಪಡಿಬೇಕು. ತಾಯಿ, ಈ ಜೀವ ಈ ದೇಹ ಇಬ್ಬರು ಒಳ್ಳೆ ಆತ್ಮೀಯ ಗೆಳೆಯರವ. ಇವರಿಬ್ಬರು ಒಂದಾಗಿ ತಂದೆ ತಾಯಿ ಅನ್ನವರ ಹೊಟ್ಟೆಯಿಂದ ಭೂಮಿಗೆ ಬರ್ತಾರ. ಇದು ನೆಪ ಮಾತ್ರ. ಹ್ಮ್ <laughs> ಅಂಥ ಜೀವದ ಗೆಳೆಯರು ಪ್ರೀತಿ ಇರೋವರೆಗೂ ಕೂಡೇ ಇರ್ತಾರ. ಅಕಸ್ಮಾತ್ ಅವರಿಬ್ಬರ ಮಧ್ಯೆ ಏನಾದರೂ ವಿರಸ ಬಂದ ಕೂಡಲೇ ಮರಣ ಅನ್ನೋ ನ್ಯಾಯವಾದಿ ಬಂದು ಇವರಿಬ್ಬರ ಜಗಳ ಬಗೆಹರಿಸಿ ಬೇರೆ ಮಾಡಿಬಿಡ್ತಾನ. ಆವಾಗ ಜೀವ ದೇಹ ಬಿಟ್ಟು ಹೊಸ ಗೆಳೆಯನ್ನು ಹುಡುಕುವಂತ ಹಾರಿ ಹೋಗಿ ಬಿಡುತ್ತ ಅಲ್ಲವಾ? ಅವರಿಬ್ಬರು ಗೆಳೆತನ ಅಲ್ಲಿ ಕೆಟ್ರ ಮೂರನೇದವರಾದ ನಾವ್ಯಾಕವ ನಾಲ್ಕು ಜನರಿ ಬೇಸರ ಆಗಂಗ ಲಬ್ಬ ಲಬ್ಬ ಹೊಯ್ಕೋಬೇಕು, ನಾವ್ಯಾಕೆ ಅಳಬೇಕು? ಭ್ರಮವಾ ಓಯ್ ಭ್ರಮ.
ತಂದೆ, ನನ್ನ ಕೊಳ್ಳಗಳ ತಾಳಿ ಕಿತ್ತಿ ನನ್ನ ಗಂಡ ಸತ್ತು ಸುದ್ದಿ ಮೊದ್ಲ ತಿಳಿಸಿದ್ಯೋ ನನ್ನಪ್ಪ, ಮೊದ್ಲ ತಿಳಿಸಿದೆ.
ಹೌದವ, ಹೌದು ಹೌದು. ಪಾಪ ಇನ್ನೂ ಸ್ವಲ್ಪ ದಿವ್ಸ ಇರಬೇಕಾಗಿತ್ತು ನಿನ್ನ ಕೊಳ್ಳಾಗ ತಾಳಿ. ಹ್ಮ್ ಇರಬೇಕಾಗಿತ್ತು. ಇದಕ್ಕೆಲ್ಲ ಕಳಕ ಮಲ್ಯ ಅಂದ ಕೈವಾಡ. ನೀನೇನೋ ದ್ರೋಹ ಮಾಡಿರ್ಬೇಕು ಬಿಡವ, ಅದಕ್ಕೆ ಸಿಟ್ಟಿಗೆದ್ದು ಕೂತಾನ. ಲೇ ಗುಡ್ಡದಾಗಿರೋ ಕಳಕಮಲ್ಲ, ಮಲ್ಲಿಗೆ ಅಂಥ ಮಂಗಲಿಯ ಮಂಗಳ ಸೂತ್ರ ಕಿತ್ತಂಗ ನಿನ್ನ ಗುಡಿಯಾಗಿನ ಗಂಟಿನ ಕಿತ್ತೋಗ್ಲಿ ಮಗನ.
ಇವ ಸಾಮಾನ್ಯ ಪುರುಷನಲ್ಲ. ಮುಂಗಡ ಮಾತಾಡುವುದು, ಮಾತಾಡ್ದಂಗ್ ಮಾಡುವುದು ಒಂದು ನೀಲನ. ಮುಕ್ತಿ ಮಾರ್ಗಕ್ಕೆ ಭಕ್ತಿ ತೋರಿಸಿದ ಶಕ್ತಿವಂತ ತಂದೆಯು ನೀನಪ್ಪ, ಶಕ್ತಿವಂತ ತಂದೆಯು ನೀನೆ.